ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಸೇರಿದಂತೆ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತ ಉದ್ಯಮಿ ಅಕ್ಷಯ್ ಭವಿಷ್ಯ ನುಡಿದಿದ್ದಾರೆ. ಟಿ.ನರಸೀಪುರ ಪಟ್ಟಣದ ಖಾಸಗಿ ಹೋಟೆಲ್ ಒಂದರಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ರಾಜ್ಯ ಹಾಗೂ ಜನರ ಅಭಿವೃದ್ಧಿಗೆ ಕಟಿಬದ್ಧರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ನೀಡಿರುವ ಗ್ಯಾರಂಟಿಗಳಿಂದ ರಾಜ್ಯದ ಜನತೆ ಸಂತುಷ್ಟರಾಗಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲಿದ್ದಾರೆ ಎನ್ನುವಂತಹ ಅಚಲ ವಿಶ್ವಾಸವಿದೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾ ಎಚ್.ಸಿ. ಮಹಾದೇವಪ್ಪ ಅವರು ಸಚಿವರಾಗಿ ಅತ್ಯಂತ ಯಶಸ್ವಿಯಾಗಿ ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಬರ್ತಿದ್ದಾರೆ. ಅವರ ಸುಪುತ್ರರೇ ಆಗಿರುವ ಸುನೀಲ್ ಬೋಸ್ ಅವರೇ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರುವುದರಿಂದ ಕ್ಷೇತ್ರಕ್ಕೆ ಅವರು ಚಿರಪರಿಚಿತರೇ ಆಗಿದ್ದಾರೆ. ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕುಟುಂಬಸ್ಥರು, ಸ್ನೇಹಿತರು ಅಪಾರ ಸಂಖ್ಯೆಯ ಬಂಧು ಬಳಗವಿರುವುದರಿಂದ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಸುನೀಲ್ ಬೋಸ್ ಅವರ ಪರವಾಗಿ ಮತಯಾಚಿಸಲು ಆಗಮಿಸಿದ್ದೇನೆ. ಜನತೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಪಕ್ಷದ ಅಭ್ಯರ್ಥಿಗಳನ್ನು ಅಭೂತಪೂರ್ವವಾಗಿ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದರು.
ಈ ಸಲ ಕಾಂಗ್ರೆಸ್ನಲ್ಲಿ ನಾನು MP ಟಿಕೆಟಿನ ಆಕಾಂಕ್ಷಿ ಆಗಿದ್ದೆ ಕೂಡ, ಕೆಲವೊಂದು ಕಾರಣಗಳಿಂದ ಅದು ಕೈತಪ್ಪಿದೆ. ಆದರೂ ಕೂಡ ಈ ಸಲ ನಮ್ಮ ಹಿರಿಯ ಮುಖಂಡರುಗಳಾದಂಥ ಸಿದ್ದರಾಮಯ್ಯ ಜಿ ಅವರು ಮತ್ತು DK Shivakumar G ಅವರು ಏನು ನಿರ್ಧಾರಗಳನ್ನ ಕೈಗೊಂಡಿದ್ದಾರೆ, ಅದು ನಮ್ಮ ಪಕ್ಷವನ್ನು ಬಲಪಡಿಸಲು ಬೇಕಾದಂಥ ಎಲ್ಲ ಒಂದು ತೀರ್ಮಾನಗಳನ್ನು ಅವರು ತಿಳಿದು ತಗೊಂಡಿದ್ದಾರೆ ಅನ್ನೋದು ನನ್ನ ಒಂದು ಆಲೋಚನೆ. ಹಾಗೂ ಈ ಸಲ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನೀಡಿದಂಥ 5 ಗ್ಯಾರಂಟಿಗಳು ಮತ್ತು ನಮ್ಮ ಪ್ರತಿನಿತ್ಯದ ಒಂದು ಕಾರ್ಯಚಟುವಟಿಕೆಗಳು, ನಮ್ಮ ಮೂಲೆ ಮೂಲೆ ನಮ್ಮ ಮುಖಂಡರುಗಳಾದಂಥ ಸಿದ್ದರಾಮಯ್ಯ ಜಿ ಅವರು ಮತ್ತು DK Shivakumar sir ಮತ್ತು ಪಕ್ಷದ ಪ್ರತಿಯೊಬ್ಬರು ಕಾರ್ಯಕರ್ತರು ಕರ್ನಾಟಕದ ಮೂಲೆ ಮೂಲೆಗೂ ಹೋಗಿ ಪ್ರಚಾರವನ್ನು ನೀಡಿ ಈ ಸಲ ನಮ್ಮ ಕಾಂಗ್ರೆಸ್ 100ಕ್ಕೆ 100ರಷ್ಟು 28ಕ್ಕೆ 28 ಸೀಟ್ಗಳನ್ನು ಗೆದ್ದಿ ಬರುವಂಥ ಒಂದು ಭರವಸೆ ನನಗಿದೆ. ಹಾಗಾಗಿ ನಾನು ಇವತ್ತು ಚಾಮರಾಜನಗರದಲ್ಲೇ ಇವತ್ತು ನಡೆಯುವಂಥ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲು ಬಂದಿದ್ದೇನೆ. ಏಕೆಂದರೆ ನಾನಿಲ್ಲಿ ಸುಮಾರು ನನ್ನ ಅಣ್ಣ ತಮ್ಮಂದಿರು, ಸಹೋದರರುಗಳು ಮತ್ತು ನನ್ನ ಫ್ರೆಂಡ್ಸ್ ಆಗ್ಬೋದು, ನನ್ನ ಬ್ರದರ್ಸ್ ಆಗ್ಬೋದು, ಪ್ರತಿಯೊಬ್ಬರೂ ಇಲ್ಲಿ ನನಗೆ ಪರಿಚಯ ಇರೋದ್ರಿಂದ ಕಾರಣ ಮತ್ತು ಮೇಯ್ನಾಗಿ ಸುನೀಲ್ ಬೋಸ್ ಅವರು ನಮ್ಮ ಗೆಳೆಯರಾದಂಥ ಅವರಿಗೆ ಶಕ್ತಿ ಬಂದು ಅವರಿಗೆ ಕೈನ ಬಲಪಡಿಸಲು ಮತ್ತು ಅವರಿಗೆ ಒಂದು ಸಪೋರ್ಟಾಗಿ ನಿಲ್ಲಲು ನಾನಿವತ್ತು ಇಲ್ಲಿ ಬಂದಿದ್ದೇನೆ. ಮತ್ತು ನಮ್ಮ ಕಾಂಗ್ರೆಸ್ಸಿಂದ ಕೊಟ್ಟಂಥ ಯೋಜನೆಗಳು 5 ಯೋಜನೆಗಳು ಏನಿದೆ ಮತ್ತು ನಮ್ಮ ಮಹಾದೇವಪ್ಪ ಸರ್ ಅವರು ಕೊಟ್ಟಂಥ ಕೆಲಸಗಳೇನಿದೆ, ಇದೆಲ್ಲ ಸೇರಿ ಇಲ್ಲಿ ಸುನೀಲ್ ಬೋಸ್ ಸಾಹೇಬರು 100ಕ್ಕೆ 100 ಗೆಲ್ತಾರೆ ಅನ್ನೋ ಭರವಸೆ ನನಗಿದೆ.